ಅಸ್ಸಲಾಮ್ ಅಲೈಕುಮ್, ಹಾಯ್ ಎವ್ರಿವನ್. ಇವತ್ತು ನಾನು ನಿಮ್ಮ ಜೊತೆ ಕೆಲವೊಂದು ಕಿಚನ್ ಟಿಪ್ನ ಶೇರ್ ಮಾಡ್ತಾ ಇದ್ದೇನೆ. ಇದು ನಿಮಗೆ ಉಪವಾಸದ ಟೈಮಲ್ಲಂತೂ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ನಮ್ಮ ಕೆಲಸ ತುಂಬಾ ಈಸಿ ಆಗೋದಕ್ಕಾಗಿ ಈ ಕಿಚನ್ ಟಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಚಿಕನ್ ಬೇಯಿಸ್ತಾ ಇದ್ದೇನೆ. ಅದಕ್ಕೆ ನಾನಿಲ್ಲಿ ಕುಕ್ಕರ್ಗೆ ಬೋನ್ಲೆಸ್ ಚಿಕನ್ನ ಹಾಕ್ತಾ ಇದ್ದೇನೆ ನೋಡಿ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಕಲ್ಲುಪ್ಪು, ನೀವು ಸಾಲ್ಟ್ ಪೌಡರ್ ಬೇಕಾದರೆ ಹಾಕೋಬೋದು. ಹಾಗೆ ಇಲ್ಲಿ ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್, ಕಾಲು ಟೀ ಸ್ಪೂನ್ ಟರ್ಮರಿಕ್ ಪೌಡರ್ ಹಾಕಿ. ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಒಂದು ಟೂ ವಿಸಿಲ್ ಬರೋವರೆಗೂ ಚೆನ್ನಾಗಿ ಬೇಯಿಸಿ. ನೋಡಿ, ಇದೀಗ ಕರೆಕ್ಟಾಗಿ ಬೆಂದಿದೆ. ಇದನ್ನೀಗ ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಇದನ್ನು ಹೇಗೆ ಶ್ರೆಡ್ ಮಾಡ್ಕೋಬೇಕು, ಹಾಗೆ ಯಾವ ರೀತಿ ಇದನ್ನು ಸ್ಟೋರ್ ಮಾಡಬೇಕು ಅಂತ ತಿಳಿಸ್ತೇನೆ. ನೋಡಿ, ಇದನ್ನು ನಮಗೆ ಜಾಸ್ತಿ ದೊಡ್ಡ ದೊಡ್ಡ ಪೀಸ್ ಬೇಕಂದರೆ ಕೈಯಲ್ಲೇ ಈ ರೀತಿ ಮಾಡಿದ್ರಾಯಿತು. ನೋಡಿ, ಇದೇ ರೀತಿಯಾಗಿ ಮಾಡ್ಕೋಬೇಕು. ನಾನಿಲ್ಲಿ ಕೈಯಲ್ಲೇ ಮಾಡ್ತಾ ಇದ್ದೇನೆ. ಹಾಗೆ ತುಂಬ ಜಾಸ್ತಿ ಹುಡಿ ಮಾಡಬೇಕಂದ್ರೆ ಮಿಕ್ಸಿಯಲ್ಲಿ ಹಾಕಿ ಒಂದು ಟೆನ್ ಸೆಕೆಂಡ್ ಇಲ್ಲಾಂದರೆ ಟ್ವೆಂಟಿ ಸೆಕೆಂಡ್ ಸಾಕು ಮಿಕ್ಸ್ ಮಾಡಿದರೆ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಚಿಕನ್ ಶ್ರೆಡ್ ಮಾಡೋದು ತುಂಬಾ ಈಸಿ, ಏನೂ ಕಷ್ಟ ಇಲ್ಲ ಇದರಲ್ಲಿ. ಇದನ್ನು ಒಮ್ಮೆ ನಾವು ಜಾಸ್ತಿ ಮಾಡಿಟ್ಟರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡ್ತಾ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಇದೇ ರೀತಿಯಾಗಿ ಕೈಯಲ್ಲೇ ತುಂಬಾ ಈಸಿಯಾಗಿ ಮಾಡ್ಬೋದು. ಸಣ್ಣ ಸಣ್ಣ ತುಂಡು ಮಾಡಿದ್ರಾಯಿತು. ನೋಡಿ, ಇದೇ ರೀತಿಯಾಗುತ್ತೆ. ಇದನ್ನು ನೀವು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಫ್ರೀಝರಲ್ಲಿಟ್ಟರೆ ನಿಮಗೆ ಒಂದು ಟೂ ವೀಕ್ಸ್ ತನಕ ಈಸಿಯಾಗಿ ಇದನ್ನು ಯೂಸ್ ಮಾಡ್ಬೋದು.
ಹಾಗೆ ಏರ್ಟೈಟ್ ಕಂಟೈನರ್ ಇಲ್ಲ ಅಂದರೆ ಒಂದು ಜಿಪ್ಲಾಕ್ ಬ್ಯಾಗಲ್ಲಿ ಹಾಕಿ ಕೂಡ ಇದನ್ನು ನೀವು ಸ್ಟೋರ್ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಏನಂದರೆ, ನಿಂಬೆಹಣ್ಣನ್ನು ತುಂಬ ದಿವಸ ಹಾಳಾಗದಂತೆ ಹೇಗೆ ಯೂಸ್ ಮಾಡೋದು, ಹೇಗೆ ಇದನ್ನು ಸ್ಟೋರ್ ಮಾಡೋದು ಅಂತೇಳಿ. ಇದು ಕೂಡ ತುಂಬಾ ಈಸಿ. ಇದಕ್ಕೆ ಯಾವುದಾದ್ರೂ ಒಂದು ಗ್ಲಾಸ್ ಜಾರ್ ಇದ್ದರೆ, ಇಲ್ಲಾಂದರೆ ಈ ರೀತಿ ಪ್ಲಾಸ್ಟಿಕ್ ಜಾರ್ ಇದ್ದರೆ, ಇದಕ್ಕೆ ನೀವು ಮೊದಲು ಒಂದು ಅರ್ಧದಷ್ಟು ನೀರನ್ನು ಹಾಕ್ಕೋಬೇಕು. ಹಾಕಿ ಇದಕ್ಕೆ ಈಗ ಈ ನಿಂಬೆಹಣ್ಣನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈ ನೀರಿಗೆ ಹಾಕಬೇಕು. ಇದನ್ನು ಹಾಕಿ ಇದು ಮುಳುಗುವಷ್ಟು ನೀರನ್ನು ಹಾಕಬೇಕು. ಆಮೇಲೆ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಟೈಟಾಗಿ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿಟ್ಟರೆ ಆಯಿತು. ತ್ರೀ ವೀಕ್ಸ್ ತನಕ ಇದು ಸ್ವಲ್ಪ ಕೂಡ ಹಾಳಾಗೋದಿಲ್ಲ, ಇದೇ ರೀತಿಯಾಗಿ ನಿಮಗೆ ಫ್ರೆಶ್ ಆಗಿ ಇರುತ್ತೆ. ನಾನು ಇದನ್ನು ಟ್ರೈ ಮಾಡಿದ್ದೇನೆ, ನೀವು ಇದನ್ನು ಟ್ರೈ ಮಾಡಿ, ಓಕೆನಾ? ಥರ್ಡ್ ಟಿಪ್ ಏನಂದರೆ, ಬೆಳ್ಳುಳ್ಳಿ ಸಿಪ್ಪೆಯನ್ನು ಈಸಿಯಾಗಿ ಹೇಗೆ ತೆಗೆಯೋದಂತೇಳಿ ನೋಡಿ. ಮೊದಲಿಗೆ ಬೆಳ್ಳುಳ್ಳಿನ ಈ ರೀತಿಯಾಗಿ ಬಿಡಿಸಿ ಒಂದು ಪ್ಲೇಟಲ್ಲಿ ಹಾಕಿ. ಬೆಳ್ಳುಳ್ಳಿ ಸಿಪ್ಪೆಯನ್ನು ಈಸಿಯಾಗಿ ಎರಡು ಮೆಥಡಲ್ಲಿ ಕೂಡ ತೆಗಿಬೋದು. ಅದು ಯಾವುದಂತೇಳಿ ಇದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಅದಕ್ಕೆ ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇದನ್ನೀಗ ಬಿಡಿಸಿ ಆಯಿತು. ಈಗ ನಾನಿದನ್ನು ಒಂದು ಓವನ್ ಟ್ರೇಗೆ ಹಾಕ್ತಾ ಇದ್ದೇನೆ. ಇದನ್ನು ಒಂದು ಟ್ವೆಂಟಿ ಸೆಕೆಂಡ್ ಓವನಲ್ಲಿ ಇಟ್ಟರೆ ಆಯಿತು. ಅದಕ್ಕೂ ಮೊದಲು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೇಕು, ಒಂದು ಸ್ವಲ್ಪ ಅಷ್ಟೇ. ಯಾವ ಎಣ್ಣೆ ಹಾಕಿದರೂ ಆಗ್ಬೋದು, ತೆಂಗಿನ ಎಣ್ಣೆ ಆಗ್ಬೋದು, ಇಲ್ಲಾಂದರೆ ಸನ್ಫ್ಲವರ್ ಆಯಿಲ್. ಇದನ್ನು ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದರಿಂದ ತುಂಬಾ ಈಸಿಯಾಗಿ ನಮಗೆ ಇದರ ಸಿಪ್ಪೆಯನ್ನು ರಿಮೂವ್ ಮಾಡ್ಬೋದು. ಇವಾಗ ಇದನ್ನು ಟ್ವೆಂಟಿ ಸೆಕೆಂಡ್ ಓವನಲ್ಲಿಡ್ತೇನೆ. ಓವನ್ ಇಲ್ಲ ಅನ್ನೋರು ಇದನ್ನು ಒಂದು ಟೆನ್ ಮಿನಿಟ್ಸ್ ಆದರೂ ಬಿಸಿಲಲ್ಲಿ ಇಡಿ. ಇವಾಗ ನೋಡಿ, ಒಂದು ಕಾಟನ್ಗೆ ಹಾಕಿ ಈ ರೀತಿಯಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ಯಾವ ರೀತಿ ಇದನ್ನು ಕೈಯಲ್ಲಿ ಈ ರೀತಿಯಾಗಿ ಮಾಡಬೇಕು. ಈ ರೀತಿ ಮಾಡಿದರೆ ಇದರ ಸಿಪ್ಪೆ ತುಂಬಾ ಈಸಿಯಾಗಿ ರಿಮೂವ್ ಆಗುತ್ತೆ. ನೋಡಿ, ಈಗ ಸ್ವಲ್ಪನೇ ಹಾಕಿ ನಿಮಗೆ ತೋರಿಸ್ತಾ ಇದ್ದೇನೆ ಯಾವ ರೀತಿ ಇದರ ಸಿಪ್ಪೆ ರಿಮೂವ್ ಆಗ್ತಾ ಇದೆ ಅಂತೇಳಿ. ಇದರಿಂದ ನಿಮಗೆ ತುಂಬಾ ಟೈಮ್ ಸೇವಿಂಗ್ಸ್ ಆಗುತ್ತೆ. ಪ್ಲೀಸ್ ಇದನ್ನು ನೀವು ಟ್ರೈ ಮಾಡಿ.
ನೋಡಿ, ಕೈಯಲ್ಲೇ ಇದನ್ನು ಈ ರೀತಿಯಾಗಿ ಪ್ರೆಸ್ ಮಾಡಿದರೆ ಸಾಕು, ಈಸಿಯಾಗಿ ಇದರ ಸಿಪ್ಪೆಲ್ಲ ರಿಮೂವ್ ಆಗ್ತಾ ಇದೆ. ನಿಮಗೆ ಜಾಸ್ತಿ ಎಫರ್ಟ್ ಹಾಕಬೇಕಂತ ಏನಿಲ್ಲ, ತುಂಬಾ ಈಸಿಯಾಗಿ ಇದರ ಸಿಪ್ಪೆಯನ್ನು ತೆಗಿಬೋದು. ತುಂಬಾ ಈಸಿಯಾಗಿ ರಿಮೂವ್ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ, ಹಾಗೆ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟಲ್ಲಿ ತಿಳಿಸಿ. ಇವಾಗ ಇದನ್ನೆಲ್ಲ ಹಾಕಿ ನಾನು ಇದೇ ರೀತಿಯಾಗಿ ಸಿಪ್ಪೆಯನ್ನು ಈಸಿಯಾಗಿ ತೆಗಿತಾ ಇದ್ದೇನೆ. ನೋಡಿ ಯಾವ ರೀತಿ ಬರ್ತಾ ಇದೆ ಅಂತೇಳಿ. ಫ್ರೆಂಡ್ಸ್, ಯಾರು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇದೇ ರೀತಿಯಾದಂಥ ಕಿಚನ್ ಟಿಪ್ ವಿಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಉಪವಾಸದ ಟೈಮಲ್ಲಂತೂ ನಮಗೆ ಕೆಲಸ ಬೇಗನೆ ಆದರೆ ತುಂಬಾ ಒಳ್ಳೆಯದಲ್ಲ. ಯಾಕಂದರೆ ನಮಗೆ ಕುರಾನ್ ಓದಲಿಕ್ಕೆ ಹಾಗೆ ನಮಗೆ ನಮಾಜ್ ಮಾಡಲಿಕ್ಕೆಲ್ಲ ಟೈಮ್ ಬೇಕು. ಅದಕ್ಕೆ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು. ಇದನ್ನೇ ಮಾಡ್ತಾ ಕೂತ್ರೆ ಅದಕ್ಕೆ ನಮಗೆ ಟೈಮ್ ಸಿಗಲ್ಲ. ನೆಕ್ಸ್ಟ್ ಮೆಥಡ್, ಇನ್ನೊಂದು ಮೆಥಡ್ ಯಾವುದಂದರೆ ನೋಡಿ, ಈ ರೀತಿಯಾಗಿ ಒಂದು ಪಾತ್ರೆಗೆ ನೀರನ್ನು ಹಾಕಬೇಕು. ಇದಕ್ಕೆ ಈಗ ಬೆಳ್ಳುಳ್ಳಿಯನ್ನು ಹಾಕಬೇಕು ಈ ರೀತಿಯಾಗಿ. ಇದು ಎಣ್ಣೆ ಹಚ್ಚಿರುವಂಥ ಬೆಳ್ಳುಳ್ಳಿ ಅಲ್ಲ. ಇದನ್ನೀಗ ನೀರಲ್ಲಿ ಹಾಕಿ ಈ ರೀತಿಯಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಆದರೂ ಇದನ್ನು ನೆನೆಯಲಿಕ್ಕೆ ಬಿಡಬೇಕು. ನೆಕ್ಸ್ಟ್ ನೋಡಿ, ಈ ರೀತಿಯಾಗಿ ಕೈಯಲ್ಲೇ ಈ ರೀತಿಯಾಗಿ ರಿಮೂವ್ ಆಗುತ್ತೆ ನೋಡಿ. ತುಂಬಾ ಈಸಿಯಾಗಿ ಮಾಡ್ಬೋದು ಇದನ್ನು. ಫ್ರೆಂಡ್ಸ್, ಈ ಟಿಪ್ನ ನನಗೆ ನನ್ನ ಅಪ್ಪ ಹೇಳಿಕೊಟ್ಟಿರೋದು. ತುಂಬಾ ಈಸಿಯಾಗಿ ಆಗುತ್ತೆ, ತುಂಬ ಟೈಮ್ ಸೇವಿಂಗ್ ಆಗುತ್ತೆ ಇದರಲ್ಲಿ. ಪ್ಲೀಸ್ ಎಲ್ಲರೂ ಇದನ್ನು ಟ್ರೈ ಮಾಡಿ ನೋಡಿ. ತುಂಬಾ ಈಸಿಯಾಗಿ ಇದರ ಸಿಪ್ಪೆಯನ್ನು ರಿಮೂವ್ ಮಾಡ್ಬೋದು. ನೀವು ಇದನ್ನು ಪೇಸ್ಟ್ ಮಾಡ್ಬೋದು, ಹಾಗೆ ಇದನ್ನು ಕ್ರಷ್ ಮಾಡಿನೂ ಇಡ್ಬೋದು, ಹಾಗೆ ಚಾಪ್ ಮಾಡಿ ಕೂಡ ಇದನ್ನು ಸ್ಟೋರ್ ಮಾಡಿ ಇಡ್ಬೋದು. ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ ನಿಮಗೆ. ಹಾಗೆ ತುಂಬಾ ಈಸಿಯಾಗಿ ಇದನ್ನು ಮಾಡ್ಬೋದು, ಜಾಸ್ತಿ ಟೈಮ್ ಕೂಡ ಬೇಕಾಗಿಲ್ಲ. ಫ್ರೆಂಡ್ಸ್, ಇನ್ನೇನು ಉಪವಾಸ ಹತ್ರನೇ ಇದೆ, ಒಂದು ಕೆಲವೇ ಕೆಲವು ದಿನ ಬಾಕಿ ಇದೆ ಅಷ್ಟೇ. ಇವಾಗಲೇ ಇದನ್ನೆಲ್ಲ ರೆಡಿ ಮಾಡಿಟ್ಟರೆ ನಮಗೆ ನಮ್ಮ ಕೆಲಸ ತುಂಬಾ ಈಸಿ ಆಗುತ್ತೆ. ಪ್ಲೀಸ್ ನೀವು ಇದನ್ನು ಟ್ರೈ ಮಾಡಿ, ಹಾಗೆ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟಲ್ಲಿ ತಿಳಿಸಿ.
ನನಗೆ ಗೊತ್ತಿರೋ ಯಾವುದೇ ಟಿಪ್ ಇದ್ದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಇದರಿಂದ ನಿಮಗೂ ಹೆಲ್ಪ್ ಆಗಲಿ ಅಂತ. ನೋಡಿ, ಈ ರೀತಿಯಾಗಿ ಸಿಪ್ಪೆನೆಲ್ಲ ಈಸಿಯಾಗಿ ರಿಮೂವ್ ಮಾಡ್ತಾ ಇದ್ದೇನೆ. ನೋಡಿ, ಇದೀಗ ರೆಡಿಯಾಗಿದೆ. ಸಿಪ್ಪೆ ಎಲ್ಲ ಎಷ್ಟು ಕ್ಲೀನಾಗಿ ರಿಮೂವ್ ಆಗಿದೆ ನೋಡಿ. ಈಗ ಫೋರ್ತ್ ಟಿಪ್ ಏನಂದರೆ, ನಾನ್ ಸ್ಟಿಕ್ ತವಾದಲ್ಲಿ, ನಾನ್ ಸ್ಟಿಕ್ ಕಡಾಯಿಯಲ್ಲಿ ಈ ರೀತಿ ಸ್ಟಿಕ್ಕರ್ ಇರುತ್ತೆ, ಇದು ರಿಮೂವ್ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ ಇದನ್ನು ತೆಗೆಯೋದಕ್ಕೆ. ಈ ರೀತಿ ಮಾಡಿದರೆ ನಿಮ್ಮ ನಾನ್ ಸ್ಟಿಕ್ ತವಾ ಇರಲಿ, ಇಲ್ಲಾಂದರೆ ನಾನ್ ಸ್ಟಿಕ್ ಕಡಾಯಿ, ಸ್ಟೀಲ್ ಪಾತ್ರೆ ಇರಲಿ, ಅಲ್ಯೂಮಿನಿಯಂ ಪಾತ್ರೆ ಇರಲಿ, ಯಾವುದರಲ್ಲಿ ಈ ರೀತಿ ಸ್ಟಿಕ್ಕರ್ ಇದ್ದರೆ ಇದು ತುಂಬಾ ಈಸಿಯಾಗಿ ರಿಮೂವ್ ಆಗುತ್ತೆ. ನೋಡಿ, ಲೋ ಫ್ಲೇಮಲ್ಲಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಈ ರೀತಿಯಾಗಿ ಇಟ್ಟು ಒಂದು ಒನ್ ಮಿನಿಟ್ ತನಕ ಇಟ್ಟರೆ ಸಾಕು. ನೋಡಿ, ಇವಾಗ ನೋಡಿ ಯಾವ ರೀತಿ ತುಂಬಾ ಈಸಿಯಾಗಿ ಬರ್ತಾ ಇದೆ. ಇವಾಗ ನಾನು ಕೈಯಲ್ಲೇ ತೆಗೆದು ತೋರಿಸ್ತೇನೆ ನೋಡಿ, ತುಂಬಾ ಈಸಿಯಾಗಿ ಬರುತ್ತೆ. ಒಂದು ಸ್ವಲ್ಪ ಕೂಡ ಗಮ್ ಇದರಲ್ಲಿ ಉಳಿಯಲ್ಲ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ಫ್ರೆಂಡ್ಸ್, ಈ ಟಿಪ್ ಅಂತೂ ನಿಮಗೆ ಖಂಡಿತ ತುಂಬಾ ಹೆಲ್ಪ್ ಆಗುತ್ತೆ, ಅದಕ್ಕಾಗಿ ಪ್ಲೀಸ್ ಒಂದು ಲೈಕ್ ಕೊಡಿ. ಈಗ ಫಿಫ್ತ್ ಟಿಪ್ ಏನಂದರೆ, ಉಪವಾಸದ ಟೈಮಲ್ಲಂತೂ ನಮಗೆ ಈ ಚಾಪರ್ ಅಂತೂ ಬೇಕೇ ಬೇಕು, ತುಂಬಾ ಹೆಲ್ಪ್ ಆಗುತ್ತೆ ನಮಗೆ ಇದರಿಂದ. ನಮಗೆ ಆನಿಯನ್ ಕಟ್ ಮಾಡಲಿಕ್ಕೆ ಇರಲಿ, ಕ್ಯಾಬೇಜ್, ಕ್ಯಾರೆಟ್, ಹಾಗೆ ಟೊಮ್ಯಾಟೊ, ಗ್ರೀನ್ ಚಿಲ್ಲಿ ಯಾವುದೇ ಚಾಪ್ ಮಾಡೋದಕ್ಕಾಗಲಿ ಇದು ಬೇಕೇ ಬೇಕು, ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಿಂದ ನಮ್ಮ ಟೈಮ್ ಕೂಡ ತುಂಬಾ ಸೇವ್ ಆಗುತ್ತೆ. ಅದಕ್ಕೆ ನಾನು ಇದನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ, ತುಂಬ ಕಡಿಮೆ ರೇಟಲ್ಲಿ ಸಿಕ್ಕಿದೆ. ಇದು ಕಾಂಬೋ ಸೆಟ್ನ ತರಿಸಿದ್ದೆ ನಾನು. ನಿಮಗೆ ಇದರ ಲಿಂಕ್ ಬೇಕಿದ್ದರೆ ಕಾಮೆಂಟಲ್ಲಿ ತಿಳಿಸಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಫ್ರೆಂಡ್ಸ್, ಇವತ್ತಿನ ಈ ಎಲ್ಲ ಟಿಪ್ಸ್ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೇನೆ. ಯೂಸ್ಫುಲ್ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ, ಓಕೆನಾ? ಎಲ್ಲರೂ ಈ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ thank you, thank you, thank you so much.